Sir, Hallikar ಒಡೆಯ ಯಾರು ಇಲ್ಲ. ಹಳ್ಳಿಕಾರ್ ಎತ್ತು ಸಾಕ್ತಾ ಇದೀವಿ, ನಮ್ಮ ನಾವು ಓನರು, ನಮ್ಮ ಎತ್ತಿಗೆ ನಾವೇ ಒಡೆಯ ಅಷ್ಟೇ. ಹಳ್ಳಿಕಾರ್ ಯಾರೋ ಎತ್ತಿಗೆಲ್ಲ ಒಡೆಯ ಆಗಕ್ಕೆ ನಾವಲ್ಲ, ನಮ್ಮವ್ರಿಗೆ ನಾವು ಒಡೆಯ ಅಷ್ಟೇ. ನಮ್ಮ ಎತ್ತು ನಾವು ಸಾಕ್ತಾ ಇದೀವಿ. ಎಲ್ಲಾರು ಅವರು ಅವರು ಎಲ್ಲಾರು ಒಡೆಯರೆ ಅವ್ರ ಎತ್ತಕ್ಕ. ಅವ್ರವ್ರಿಗೆ ಅವ್ರ ಮನೆಯವ್ರ ಯಜಮಾನ ಅವು ಹೌದು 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 ಅವರೇ ಒಡೆಯರ, ನಾವು ಒಡೆಯರ.
Hallikar ಯಾರ್ಯಾರು ಸಾಕ್ತಾರೋ ಅವರು ಹಾ ಅವರೆಲ್ಲ ಒಡೆಯರೆ.
ಎಲ್ಲಾರ ಎತ್ತಕ್ಕೂ ನಾವು ಒಡೆಯ ಆಗತ್ತಾ?
ಅಣ್ಣ, ಒಡೆಯ ರಾಜಕೀಯ ಸಂಬಂಧಪಟ್ಟ
ಆಗೋದಿಲ್ಲ. ಅದೆಲ್ಲ ರಾಜಕೀಯ ಇದು ಕುತಂತ್ರಗಳು ಸರ್.
ಇವಾಗ ಯಾರನ್ನ ಒಬ್ರು ಯಜಮಾನರು ಮಾಡಿದ್ರೆ ಅದು ಕುಟುಂಬ ಸಮೇತ ಇದ್ರೆ ಇದು ರಾಜಕೀಯ ತಿಳ್ಕೊಂಡು ಅದು ಇದಕ್ಕೆ ಬೆಲೆನೇ ಇಲ್ದಂಗೆ ಆಗುತ್ತದಲ್ಲ.
ಮತ್ತೆ ಸರಿ, ಈಗ ಈಗ ನಲವತ್ತೈದು ಜೊತೆ ಇಲ್ಲಿ ಹೋರಿ ಬಂದಿದೆ ಹಳ್ಳಿಕಾರು ಹೋರಿ. ಈಗ ನಾನು ಒಬ್ಬನ ಹೊಡೆಯಕ್ಕಾಗುತ್ತ ಅವಕ್ಕೆ? ಆಗೋದಿಲ್ಲ. ಅದಕ್ಕೆಲ್ಲರೂ ಅವ್ರ ಅವ್ರ ಊರಿಗೆ ಅವ್ರವ್ರ ಹೊಡೆಯಲ್ಲ ಅಷ್ಟೇ ಅಲ್ವಾ
ಹಳ್ಳಿ ಎಷ್ಟು ವರ್ಷದಿಂದ ಇದೆ ಅಣ್ಣ ಹಳ್ಳಿಕಾರ ಅನ್ನೋದು ಗೊತ್ತಿತ್ತು?
ಸರ್? ಇದು ಸುಮಾರು ಒಂದು ನಿಮ್ ತಂದೆಯವ್ರ ವರ್ಷ ಒಂದು ಅರವತ್ತು ಕಾಲದಿಂದನೂ ಇದೆ ಸರ್.
ಹಾ, ಆ ತಾತ ಮುತ್ತಾತನ ಅವಾಗಿಂದ ಬೆಳ್ಕೊಂಬಂದಿದೆ ಇದು. ಅವಾಗ ಗುರ್ಸೋದು ಕಮ್ಮಿ ಆಗಿದ್ರು, ಇವಾಗ ಗುರ್ಸೋದು
ಅವಾಗ ಗುರ್ಸ್ತಿರ್ಲಿಲ್ಲ, ಈಗ ಗುರುತಿಸ್ತಾ ಇದ್ದಾರೆ ಹಳ್ಳಿಕಾರು ಅಂತ. ಅವಾಗ ಯಾರು ಜಾತಿ ಎತ್ತನೇ ಇರಲಿಲ್ಲ, ಜಾತಿ ಎತ್ತು ಎತ್ತು ಅಂತ.
ಆ
ಈಗೆಲ್ಲ ಗುರುತಿಸ್ತಾರ ಅಷ್ಟೇ.
ಕಾರಣ ಇದು ಗುರ್ಸೋ ಕಾರಣ ಸಂತೋಷ. ಅವರು ಇದ್ರ ಇದ್ರ ಬಗ್ಗೆ ಅವ್ರನ್ನ ಹೈಲೈಟ್ ಮಾಡಿ ಮಾತಾಡ್ತಿದ್ರೆ ಈ ಎಲ್ಲಿ ಹುಡ್ತು ಎಲ್ಲಿ ಮುಣುಕ್ತು ಅನ್ನೋದು ಯಾರಿಗೂ ಗೊತ್ತಾಗ್ತಿಲ್ಲ.
ಮತ್ತೆ ಯಾರಿಗೂ ಗೊತ್ತಾಗ್ತಾ ಇರಲ್ಲ ಇದು.
ಸ್ವತ ಸಂತೋಷ್ ಅವ್ರನ್ನ ಹೈಲೈಟ್ ಮಾಡಿದ್ಗ ಹಿಂದೆ ಸಾಕಿ ಅದ್ರ ಹೆಸರು ತಗೊಂಡು ಇದ್ ಮಾಡಿರೋರಿಗೆಲ್ಲ ಇವಾಗ ತವಕೆ ಆಯ್ತು. ನಾವು ಇದ್ದೀವಿ ಇದು ಹಿಂದೆ ಅಂತೇಳಿ ಹೇಳಕ್ ದಾರಿ ಸಿಕ್ತು. ನಮ್ ತಾತ ಆಗ್ಲಿ ಮುತ್ತಾತ ಆಗ್ಲಿ ಎಲ್ಲಿಂದ ಬಂತು ಅನ್ನೋದು ಒಂದು ಇವಾಗ ಇವಾಗ ಈಚೆ ಬರ್ತಾರೆ. ನಾವು ಸಂತೋಷ ಇಲ್ಲಕ್ಕ ಬರಲ್ಲ ಅಂದಿದ್ರೆ ಇದು ಗೊತ್ತಿಲ್ಲ.
ಹೌದು ಹೌದು, ಇದು ಬರ್ತಾ ಇರ್ಲಿಲ್ಲ, ಎಲ್ಲಿ ಬರ್ತಾ ಇತ್ತು? ಇಲ್ಲ ಸರ್, ಬರೇ ಬರ್ಬೇಕು ಅಂದ್ರೆ ನಾವು
ಇದಕ್ ಬೆಲೆ ಬರ್ಬೇಕಂದ್ರೆ ವರ್ತೂರೆ. ಇದಕ್ಕೊಂದು ಒಂದ್ ಮುಕ್ತಿ ಆಗ್ಬೇಕಂದ್ರೆ ಒಳ್ಳೆ ಹೆಸರು ಬರ್ಬೇಕಂದ್ರೆ ವರ್ತೂರ್ ಕಡೆಯಿಂದಲೇ ಹೆಸರು ಬರ್ತಾರೆ. ಅವ್ರು ಈ ಬೀದಿ ಬರಲ್ಲ ಅಂದ್ರೆ ಇದು ಗೊತ್ತಿರಲಿಲ್ಲ. ಹಂಗೆ ತಾತ ಮುತ್ತಾತ ಹೆಂಗಿತ್ತೋ ಹಂಗೆ ನರ್ಸಿಸಿ ಹೋಗೋದು. ಅವ್ರು ಯಾವಾಗ ಹೈಲೈಟ್ ಮಾಡಿರೋ ಇದಕ್ಕೊಂದು ಬೆಲೆ ಬಂತು.
ನಮ್ಗೆ ಈ ಅಭಿಮಾನಿಗಳು ಕೊಟ್ಟಿರೋದು ಅಂತ ಹೇಳ್ತಾರೆ.
ಸರ್ ಅಭಿಮಾನಿ ಕೊಡ್ಲಿ, ಅದ್ ಬಿಟ್ಟು ನೂರೆಂಟು ಹೆಸರು ಇಕ್ಕಳ್ಳಿ ಸರ್.
ಸರ್.
ಇಲ್ಲ ಸರ್, ಹೆಸರುಗಳಿಲ್ಲ ಸರ್.
ಮತ್ತೆ
ಇವಾಗ
ಸರಿ ಸರ್, ಯಾರೋ ಒಬ್ಬರು ಈಗ
ನೀವು ಯೋಚನೆ ಮಾಡಿ, ಇವಾಗ ಒಡೆಯ ಅಂದ್ರೆ ಯಜಮಾನ. ಇವಾಗ ಒಂದ್ ಮನೆ ಕುಟುಂಬಕ್ಕ ಒಬ್ಬ ಯಜಮಾ ವ್ಯವಹಾರ ಕೊಟ್ರೆ ವ್ಯವಹಾರ ಎಲ್ಲ ಒಬ್ಬನ ಕೈಗಿರ್ತದೆ, ಅವನ್ ಒಡೆಯ ಅಂತಾರೆ, ಮನೆ ಯಜಮಾನ ಅಂತ.
ಹೌದು
ಇವಾಗ ಎತ್ತುಗಳಿಗೆಲ್ಲ ಒಡೆಯ ಹಾಕಾಗ್ತದ?
ದೇಶಕ್ಕೆಲ್ಲ ಆತದ
ಹಳ್ಳಿಕಾರ ಅಂದ್ರೆ ಎತ್ತೆ ತಾನೆ ಅದು, ಅದಕ್ಕೆ ಒಡೆಯ ಹಾಕಾಗಲ್ಲ. ಅದು ಬಿರುದು ತಾಣ್ಲಿ, ಅವರು ಸಂತೋಷ ಮಾಡ್ತಾ ಇರ್ತಾರೆ, ಒಳ್ಳೆ ಕೆಲಸನೇ ಮಾಡ್ತಾರೆ ಅಲ್ಲ. ಅದು ಯಾವ ರೀತಿ ಮುಂದೆ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ಅವ್ರು ಯೋಚನೆ ಮಾಡೋದು ಸರಿ ಇಲ್ಲ ಸರ್?
ಅಷ್ಟೇ.
ಅವ್ರು ಯೋಚನೆ ಮಾಡಿ ಎಲ್ಲಾನು ಒಗ್ಗೂಡಿಸ್ಕೊಂಡು ಏನೋ ಇಲ್ಲಿ ನೀನ್ ಬೇಳು ನೀನ್ ಬೀಳು ಅನ್ನಕ್ ಹೋದ್ರೆ ಅವರು ರಾಜಕೀಯಕ್ಕೆ ಹೋಗ್ತಾರೆ ಹೊರತು ಹಳ್ಳಿಕಾರ್ಗೆ ಹೋಗಲ್ಲ. ಕೆಟ್ಟವ್ರಿರ್ಲಿ ಒಳ್ಳೆಯವ್ರಿರ್ಲಿ ಅವ್ರನ್ನ ಯಾವ ತರ ಹೇಳ್ಕೊಂಬೇಕು ಅವ್ರಿಗೆಲ್ಲ ತಿಳುವಳಿಕೆ ಇದೆ. ಅವ್ರನ್ನ ಯಾವ ತರ ಕೇಳ್ಕೊಂಬ, ಅವ್ರು ಯಾವ ತರ ಮಾತಾಡ್ಸ್ಬೇಕು ಎಲ್ಲ ಒಗ್ಗೂಟ್ಕೊಂಡು ಮಾಡಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರ್ತದೆ. ಈ ಅಷ್ಟು ಹಳ್ಳಿಕಾರಿಗೆ ಒಂದು ಬೆಲೆ ಇರುತ್ತೆ. ನನ್ನಿಂದನೇ ಇದು ಅಂದ್ರೆ ಯಾರು ಯಾರಿಗಿಂದ ಇಲ್ಲ ಸರ್. ಪಾಪ ಅಮಾಯಕ ಸಾಕ್ತಾನೆ ಇವತ್ತೊಂದು ಒಂದ್ ಜೊತೆ ಹೋರಿ ಕಟ್ಕೊಂಡು ಬುಲೆಟ್ ನಿಲ್ಸ್ಕೊಂಡಲ್ಲ. ಇವಾಗ ಈಗ ನೋಡ್ರಿ, ಈ ಶೋ ಹತ್ತಿದಂಗೆ ಮುಂದಿನ ವರ್ಷ ಇದೇ ಶೋಗ್ ಬರೀ ನೂರೈವತ್ತು ಇನ್ನೂರು ಜೊತೆ ಸೇರಲ್ಲ ಅಂದ್ರೆ ನಮ್ಮ ನಮ್ಮ ಹೆಸರು ಬೇರೆ.
ಇನ್ನೂರ್ ಜೊತೆ ಸೇರಿರ್ತೀವಿ, ಇನ್ನೂರ್ ಜೊತೆ ಸೇರಿಸ್ತೀವಿ ಮುಂದಿನ ವರ್ಷಕ್ಕ.
ಇವಾಗ ಕಾಮನ್ ಆಗಿ ಒಂದು ಒಂದು ಸಂಘದವ್ರ ಪಾಪ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮ.
ಈಗ ನಮ್ಮ ಹುಡುಗರು ಮಾಡ್ತಾ ಇರೋದು
ಮುಂದೆ ಇದೇ ವರ್ಷ ಮಾಡಿದ್ರೆ ಇನ್ನೂರು ಜೊತೆ ಮ್ಯಾಲ ಇರ್ತವೆ ಇಲ್ಲಿ.
ಇರ್ತವೆ ಹಳ್ಳಿಕಾರೆ.
ಪ್ಯೂರ್ ಹಳ್ಳಿಕಾರ ಇರ್ತದೆ.
ಯಾಕಂದ್ರೆ ಇಲ್ಲಿ ಜನ ನೋಡಿ ಎಂತವ್ರು ಕಟ್ಬೇಕು ಅಂತ ಕಾಯಿಸ್ಬರ್ತದೆ.
ಮುಂದಿನ ವರ್ಷ ನಾವು ಕಟ್ತೀವಿ.
ಏನು ನೋಡ್ರಿ, ಪ್ರತಿಯೊಬ್ಬರಿಗೂ ಆಸೆ ಆಗುತ್ತೆ, ಹಂಗಾಗುತ್ತೆ ಇದು.
ಅದೇ ಅದೇ ಮತ್ತೆ ಕಟ್ತೀವಿ, ಕಟ್ಲಿ ಕಟ್ಲಿ ಸರ್, ಎಲ್ಲಾರು ಕಟ್ಲಿ, ಸಂತೋಷ.
ಏನೋ ದಯವಿಟ್ಟು ಎಲ್ಲಾರ್ಗು ಹೇಳೋದಷ್ಟೇ, ಹೋರಿ ಕಟ್ಟಿ ಹಳ್ಳಿಕಾರ ಹೋರಿ ಬೆಳೆಸಿ, ಏನೋ ನಾನೇ ಅಂತ ಅನ್ನಕ್ ಹೋಗ್ಬೇಡ್ರಿ, ಯಾರನ್ನ ಬೆಳೆಸ್ಲಿ ಏನೋ.
ಈಗ ಮೊದ್ಲು ನೂರ್ ಮನೆ ಇದ್ರೆ ನೂರ್ ಜೊತೆ ವರಿ ಇತ್ತು ಮನೆ ಮನೆಗೂನು. ನೂರ್ ಮನೆ ಇದ್ರೆ ಒಂದ್ ಊರಲ್ಲಿ ನೂರ್ ಜೊತೆ ವರಿ ಇತ್ತು. ಈಗ ಬರೀ ಹತ್ತು ಜೊತೆ ಹದಿನೈದು ಜೊತೆ ಅವೆ. ಇನ್ನು ಮುಂದಕ್ಕೆ ಇದೇ ತರ ಬೆಳಿಬೇಕಷ್ಟೇ.
ನಿಮ್ಮ ಹತ್ರ ಯಾರನ್ನ ಓದಿದ್ರೆ, ಯಾರನ್ನ ಕಾಯಿಸ್ಬಿಟ್ಟು ಬಂದ್ರೆ ಪ್ರೀತಿಯಿಂದ ಕೊಡ್ರಿ, ಅವ್ರು ತಗೊಂಡ ಸಾಕಂತಾರೆ. ನಿಮ್ಮ ಹೆಸರು ಹೇಳ್ತಾರೆ ಇನ್ನೊಂದ್ ಕಡೆ ಹೋಗಿ ಅವರು.
ಆಮೇಲೆ ಇದೊಂದೇನಾಗುತ್ತೆ ಸರ್, ಈ ಸಂಘ ಅವು ಇವು ಮಾಡ್ಕೊಂಡು ಬೆಳೆಸೋದು, ಅದು ಅದು ಆ ಸಂಘ ಅಂದ್ರೆ ಅದೇ ಸಪ್ರೇಟ್ ಆಗುತ್ತೆ.
ಏ ಇರಮ್ಮ,
ಇವಾಗ ರಾಜಕೀಯ ಬಿಜೆಪಿ ಬಿಜೆಪಿ ಕಾಂಗ್ರೆಸ್ ಅಂತ ಏನೇನ್ ಮಾಡ್ತಾರೋ ಅದಕ್ಕೆ ಅನ್ವಯಿಸ್ಬಿಡ್ತದೆ ಕೆಲವು ದಿನ ಆದ್ಮೇಲೆ ಇದು ಬೆಳೆಸ್ಕೊಂಡೋದ್ರೆ.
ಏ
ಅದು ದಯವಿಟ್ಟು ಯಾರು ಮಾಡೋದ್ ಬೇಕಾಗಿಲ್ಲ.
ಮಾಡೋದ್ ಬೇಡ.
ಹಳ್ಳಿಕಾರು ತಳಿ ಏನದೋ ಅದು ಎಲ್ಲಾರು ಸಾಕ್ಲಿ, ಮನೆ ಮನೆಗೂ ಒಂದೊಂದ್ ಜೊತೆ ಸಾಕ್ಲಿ, ಸಂತೋಷ, ಅದನ್ನ ಬೆಳೆಸ್ಕೊಂಡೋಗ್ಲಿ. ನಾನೇ ಅನ್ನೋ ಭಾವನೆ ಯಾರಲ್ಲೂ ಬರೋದು ಬೇಡ. ಇಲ್ಲ ನಾವೇನೋ ತಪ್ಪು ಮಾತಾಡಿದ್ರೆ ಕ್ಷಮಿಸ್ಬೇಕೆಲ್ಲರೂ.
Thank you ಅಣ್ಣ, thank you.
ಭರತ್ ಅಂತ. ನಾವು ದೊಡ್ಡಬಳ್ಳಾಪುರ ತಾಲೂಕು ಕೊಡಗೇಹಳ್ಳಿ ಅಂತ. ತುಂಬಾ ಖುಷಿ ಆತೈತೆ ಅಣ್ಣ. ಇದೇ ಫಸ್ಟ್ ಟೈಮ್ ಒಂದ್ ಸಂಘಟನೆಯಿಂದ ಮಾಡಿರೋದ್ರಿಂದ ಕಮ್ಮಿ ಜನ ಸುತ್ತಮುತ್ತ ಊರವ್ರು ಬಂದಿರೋದು ಅಷ್ಟೇ. ನೆಕ್ಸ್ಟ್ ವರ್ಷ ಇನ್ನ ಇಂಪ್ರೂವ್ ಆಗುತ್ತೆ, ಇನ್ನ ಪ್ರೋತ್ಸಾಹ ನಮ್ಮಂತ ಹುಡುಗರ ಪ್ರೋತ್ಸಾಹ ಇದ್ ನೋಡ್ತಾ ಇದ್ರೆ ನಾವು ಕಟ್ಬೇಕು ಅಂತ ಖುಷಿ ಆತೈತೆ. ಕಟ್ಟೆ ಕಟ್ತೀವಿ ಸರ್. ಮುಂದೆ ಮುಂದೆ ಈ ವರ್ಷ ನನ್ನ ಊರಿಂದ ಬಂದು ಒಂದ್ ಜೊತೆ ಇರ್ತವೆ ಮುಂದಿನ ವರ್ಷಕ್ಕೆ. ನಮ್ಗೆ ಇನ್ಸ್ಪಿರೇಷನ್ ಅಂದ್ರೆ ಈ ತರ ಹಳಬ್ರು ರೈತರು ಅವ್ರವ್ರು ಏನೇನ್ ಮಾಡ್ಕೊಂಡ್ ಬಂದಿರೋ, ನಮ್ ತಾತೆ ಮಾಡಿದ್ದಾರೆ, ನಾವ್ ಅಪ್ಪ ಮಾಡಿದ್ದಾರೆ, ಇವಾಗ ನಾವು ಉಳ್ಸ್ಕೊಂಡ್ ಹೋಗ್ಬೇಕು. ನಮ್ಮನೇಲಿ ಇದಾವಣ್ಣ. ನಾವು ಮೊನ್ನೆ ಘಾಟೆಗೆ ಒಂದ್ ಜೊತೆ ಇದ್ದು ಘಾಟೆ ಕೊಟ್ಟಿದೀವಿ, ಈಗ ಮಾಗಡಿ ಹೋಗಿ ತಗೊಂಡ್ಬರ್ಬೇಕು.
ನನ್ನ ಹೆಸರು ಬಾಬು ಅಂತ, ದೊಡ್ಡಬಳ್ಳಾಪುರ, ತೆರಿ ಬೀದಿ, ಭುವನೇಶ್ವರಿ ನಗರ. ನಮ್ಗೆ ಅಂದ್ರೆ ನಮ್ ತಾತ ಅವ್ರು ಕಟ್ಟಿರೋ, ನಮ್ಮ ಅಪ್ಪ ಅವ್ರು ಕಟ್ಟಿರೋ ಆ ಒಂದ್ ಇದ್ರ ಮೇಲೆ ಅದೇ ಕ್ರೇಜ್ ಮೇಲೆ ನಾವು ಕಟ್ತಾ ಇದೀವಿ. ಅವಾಗ ಬರೀ ಕೆಲ್ಸದಿತ್ತು ಒಂಥರ ಶೋಕಿಗೆ ಮನೆಗೆ ಮೂರು ನಾಲ್ಕು ಜೊತೆ ಹೋರಿ ಇರೋ ಅವಾಗ ಒಂದ್ ಜೊತೆ ಶೋಕಿಗೆ ಮೆಸ್ಕೊಂಡವ್ರು, ಎರಡ್ ಜೊತೆ ಕೆಲಸ ಮಾಡಕ್ ಮೆಸರು. ಈಗ ನಾವು ಬರೀ ಶೋಕಿಗೋಸ್ಕರ ಮೆಸ್ತಾ ಇದೀವಿ. ಹಾ, ಶೋಕಿಗೋಸ್ಕರ ಮೇಸ್ತಾ ಇದೀವಿ. ನಾವೇನು ಕೆಲಸ ಮಾಡಲ್ಲ. ನಾವು ವರ್ಷ ಒಂಬತ್ತು ಕಾಲ ಮನೆ ಮುಂದೆ ಒಂದ್ ಜೊತೆ ಹೋರಿ ಇರ್ಲೇಬೇಕು. ಅವೆಲ್ಲ ಖರ್ಚಿನ ಬಗ್ಗೆ ಅವೆಲ್ಲ ನಾವು ಲೆಕ್ಕ ಹಾಕಲ್ಲ. ಅವು ಒಂಥರ ಇವಾಗ ನಾವು ಮನೆಗೆ ಹೆಂಗೆ ಮಕ್ಳನ್ನ ಸಾಕ್ತಿವೋ ಅದೇ ತರ ನಾವು ಒಂದ್ ಸಾಕ್ತಿವಿ. ನಾವು ದುಡ್ಡಿನ ಬಗ್ಗೆ ಇದ್ರ ಬಗ್ಗೆ ನಾವು ಅಳಿಯಲ್ಲ, ಅದ್ರ ಬಗ್ಗೆ ನಾವು ಲೆಕ್ಕ ಹಾಕಲ್ಲ. ಹಾ, ಫುಡ್ ಬಗ್ಗೆ ಲೆಕ್ಕ ಹಾಕಲ್ಲ. ಅದೆಷ್ಟನ ತಿನ್ಲಿ ಇಕ್ತೀವಿ, ಮೇಸ್ತೀವಿ. ಫುಡ್ ನಾವೇನೇನೋ ಕೊಡ್ತೀವಿ ಅದೆಲ್ಲ ಹೇಳ್ಬಾರ್ದು. ತಿಂಡಿ ಕೊಡ್ತೀವಿ, ಹಾಲ್ ಕೊಡ್ತೀವಿ, ಮೊಸರು ಕೊಡ್ತೀವಿ, ಬೆಣ್ಣೆ ಕೊಡ್ತೀವಿ. ಇದು ಎರಡಲ್ಲು.
ಎರಡೂನು ಎಷ್ಟು ಏಜ್ ಏನಿದೆ?
ಹಾ, ಎರಡು ಎರಡು ಎರಡಲ್ಲು. ಏಜು ಎರಡೂವರೆ ವರ್ಷ, ಎರಡೂವರೆ ಮೂರು ವರ್ಷ. ಹೆಸರೇನಿಕ್ಕಿಲ್ಲ, ನಮ್ಮ ಹತ್ರದಿಂದ ತಗೊಂಡೋದ್ರೆ ಹೆಸರಿಕ್ಕೊಂತಾರೆ. ಇವ ಆರೂವರೆ ಲಕ್ಷ ಹೇಳ್ತಾ ಇದೀವಿ ಜೊತೆ.
ಎರಡು ಜೊತೆ ಜೊತೆ ಆರೂವರೆ ಲಕ್ಷ.
ಹ್ಮ್, ಆರೂವರೆ ಲಕ್ಷ.
ಇನ್ನೊಂದು ಚಾಲೆಂಜ್ ಮೇಲೆ ಕೂಟ ಮಾಡಿರೋದು ಇವು ಈ ಯತ್ನ.
ಇದು ಘಾಟಿ ಒಳಗೆ ಒನ್ ಟ್ವೆಂಟಿ ತಗೊಂಡು ನಾವು ಕೂಟ ಮಾಡಿರೋದು. ಆರೂವರೆ ಲಕ್ಷ ವ್ಯಾಪಾರ ಹೇಳ್ತಾ ಇದೀವಿ. ಹಳ್ಳಿಕಾರು ಅಂದ್ರೆ ನೋಡ್ರಿ, ಮಕ್ಕ ಇದು ಈ ಇದು ಸಣ್ಣ ಇರ್ಬೇಕು, ಬುಲ್ಡೆ ಕೊಂಬು ಸಣ್ಣ ಇರ್ಬೇಕು, ಈ ಕೊಳ್ಳು ಒಂಚೂರು ಗಂಧಗ್ಲಿರ್ಬಾರ್ದು ನೋಡಿ, ಈ ತರ ಇರ್ಬೇಕು, ಹಿಂಗೆ ಸಾಫ್ ಇರ್ಬೇಕು, ಈ ಇಳೆ ಬಿದ್ದಿರ್ಬಾರ್ದು, ಸುಳಿ ಸುದ್ದ ಎಲ್ಲ ಕ್ಲೀಟ್ ಆಗಿರ್ಬೇಕು. ಆ ತರ ಇದು ಕೊಳ್ಳು ಲಂತಿರ್ಬೇಕು, ಹಂಗೆ ಇದು ಸ್ಲೋಪ್ ಲಂತಿರ್ಬೇಕು, ಉದ್ದ ಬಿಟ್ಟು ಕೊಳ್ಳು ಬಿಟ್ಟು ಹುಟ್ಟಿರ್ಬೇಕು ಆ ತರ ಅದು. ಆಮೇಲೆ ಗೆಣ್ಣೆ ಗೆಣ್ಣೆ ಹೆಚ್ಚಿರ್ಬೇಕು, ಗೆಣ್ ಬಿಟ್ಟು ಹುಟ್ಟಿರ್ಬೇಕು ದನ. ಆ ತರ ಎಲ್ಲ ನೋಡಿ ನಾವು ಸೆಲೆಕ್ಷನ್ ಮಾಡಿ ತಗೊಂತೀವಿ.
ರೇಟ್ ನಾವು ನೋಡಿ ನಮಗ್ ಸೆಲೆಕ್ಷನ್ ಆದ್ರೆ ರೇಟ್ ನಾವು ಫಿಕ್ಸ್ ಮಾಡ್ಕೊಂತೀವಿ. ಅವರೆಲ್ಲ ನೋಡಿದ್ರೆ ಎಲ್ಲ ಸೆಲೆಕ್ಷನ್ ಮಾಡ್ತಾರೆ. ಇವಾಗ ನಮ್ಮ ಹತ್ರ ತಗೊಂಡೋಗಿರೋ ಎಲ್ಲಾ ಎಲ್ಲಾ ಜಾತ್ರೆಗೂ ಮೆರಿತಾವೆ. ನಮ್ಮ ಹತ್ರ ಓರಿ ತಗೊಂಡೋಗಿರೋರು, ನಮ್ಮ ನಾವು ಕೊಟ್ಟಿರೋ ಓರಿ ಇವತ್ತು ಎಲ್ಲಾರ್ ಕಡೆ ಮೆರಿತಾವೆ ಜಾತ್ರೆಗಳಿಗೆ. ಆತರ ಆ ಒಂದ್ ಇದಕ್ಕೆ ನಮ್ಮ ಹತ್ರ ಬಂದು ತಗೊಂಡೋಗ್ತಾರೆ. ಇವ್ರು ಒಳ್ಳೆ ಓರಿ ಕಟ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಬಂದು ಬೆಲೆ ಕೊಟ್ಟು ತಗೊಂಡೋಗ್ತಾರೆ. ನಾವು ಬರೀ ಘಾಟಿ ಒಂದಕ್ಕೆ, ಇನ್ನೆಲ್ಲಿ ಇನ್ನೆಲ್ಲಿ ಮಾಡೋದು.
ಘಾಟಿ ಪ್ರೈಸ್ ಮಾಡ್ತಾರೆ.
ಘಾಟಿ ಒಳಗೆ ಪ್ರೈಸ್ ಮಾಡ್ತೀವಿ. ಫಸ್ಟ್ ಪ್ರೈಸ್ ಅಲ್ಲಿ ಕರಿ ನಾವು ಫಸ್ಟ್ ಪ್ರೈಸ್ ಮಾಡ್ತೀವಿ. ಎರಡಲ್ಲಾಗಿದೆ ಎರಡಲ್ಲ ಮಾಡ್ತೀವಿ. ಈ ಸರಿ ಮಾಡ್ಲಿಲ್ಲ, ಈ ಸರಿ ಅಂದ್ರೆ ಲೇಟ್ ಆಯ್ತು, ನಾವು ಹೊಲ್ಟೋದ್ವಿ. ಅದು ಲೇಟ್ ಆಗಿ ಮಾಡೋದು ಜಾ ಇದು ಸೆಲೆಕ್ಷನ್ ಸೋಮವಾರ ಇಟ್ಕೊಂಡು ನಾವು ಶುಕ್ರವಾರನೇ ಖಾಲಿ ಮಾಡ್ಕೊಂಡು ಹೊರಟೋದ್ವಿ. ಇಲ್ಲಾಂದ್ರೆ ನಮ್ಮ ಇದ್ದೀರಾ ನಮ್ಮ ಸೆಲೆಕ್ಷನ್ ಆಗಿರೋ ನಮ್ ಘಾಟಿ ಒಳಗೆ ವರ್ಷ ವರ್ಷ ಅಲ್ಲಿಲ್ದಿರೋ ನಮ್ಮ ಫಸ್ಟ್ ಪ್ರೈಸ್ ಒಂದ್ ಸುಮಾರು ಒಂದ್ ಐದು ವರ್ಷ ಫಸ್ಟ್ ಪ್ರೈಸ್ ತಗೊಂಡಿದ್ವಿ. ಸಿದ್ಧಗಂಗೆಗೆ ತಗೊಂಡಿದ್ದೀನಿ, ಘಾಟಿ ಒಳಗೆ ತಗೊಂಡಿದ್ದೀನಿ ಅಷ್ಟೇ. ನಾವು ಸಿದ್ಧಗಂಗೆಗೆ ಒಂದೇ ಒಂದ್ಸರಿ ಹೋಗಿದ್ದೆ, ನಾನು ಚಾಲೆಂಜ್ ಮೇಲೆ ಹೋಗಿದ್ದೆ. ಅಲ್ಲಿ ಪ್ರೈಸ್ ಮಾಡ್ಬೇಕು ಅಂತ ಪ್ರೈಸ್ ಮಾಡ್ಕೊಂಬಂದೆ. ಅಣ್ಣ ಯಾವ ತಿಂಡಿ ಇಕ್ಬೇಕಣ್ಣ, ಈ ತರ ಬಣ್ಣ ಈಗ ಕೆಟ್ಟೋಗೈತೆ, ಯಾವ ತರ ಮಾಡ್ಬೇಕಣ್ಣ ಅಂತ ಕೇಳ್ತಾರೆ. ಅವಾಗ ನಾವು ಅವ್ರ ಸೊಲ್ಯೂಷನ್ ಕೊಡ್ತೀವಿ, ಈ ತರ ಅಲ್ಲ ಈ ತರ ಮಾಡ್ರಿ.
ನನ್ನ ಹೆಸರು ಪವನ್ ಅಂತ, ಎಸ್ನಾಗೇನಹಳ್ಳಿ ಗ್ರಾಮ, ನರಸೇಗೌಡರ ಮೊಮ್ಮಗ, ಅಶ್ವಥ್ ನಾರಾಯಣ ಗೌಡ್ರ ಮಗ. ಸುಮಾರು ನಮ್ ತಾತನ ಕಾಲದಿಂದನೂ ನಾವು ಹಳ್ಳಿಕಾರಸು ಹಳ್ಳಿಕಾರ್ ಎತ್ತುಗಳು ಮೇಯಿಸ್ಕೊಂಡೇ ಬರ್ತಾ ಇದೀವಿ. ನಮ್ಗೆ ಏನಂದ್ರೆ ಸಖತ್ತು ಉತ್ಸಾಹ ತಂದಿದೆ ಇದು ಫ್ಯಾಷನ್ ಶೋ. ಏನಂದ್ರೆ ಈಗ ಬಾಡಿ ಬಿಲ್ಡರ್ಸ್ ಜಿಮ್ಗೆ ಹೋಗ್ತಾರೆ, ಬಿಲ್ಡ್ ಮಾಡ್ತಾರೆ. ಏನಕ್ಕೆ ಬಿಲ್ಡ್ ಮಾಡ್ತಾರೆ ಅಂದ್ರೆ ಕಾಂಪಿಟೇಷನ್ ಇರುತ್ತೆ ಅಂತ ಬಿಲ್ಡ್ ಮಾಡ್ತಾರೆ. ಅದೇ ತರ ನಮ್ ಎತ್ತುಗಳು ಕೂಡ ಈ ತರ ಫ್ಯಾಷನ್ ಶೋ ಇದ್ರೆ ನಮಗೂ ಮೇಯ್ಸಕ್ಕಿನ್ನೂ ಉತ್ಸಾಹ ಬರ್ತೈತೆ. ಇವು ನಾವು ಸಪ್ಲಮ್ಮನ್ ಪರ್ಸೆಲ್ ತಂದ್ವಿ, ಒಂದೂವರೆ ತಿಂಗಳಾಯ್ತು ನಮ್ಮ ಮನೆಗೆ ಬಂದು, ಒಂದು ಮುಕ್ಕಾಲು ಲಕ್ಷಕ್ಕೆ ತಂದಿದೀವಿ ನಾವು. ಈಗ ಮೊನ್ನೆ ನಿನ್ನೆ ಈ ಬೆಳಗ್ಗೆ ಎಲ್ಲ ಒಂದು ಎಂಬತ್ತೈದಕ್ಕೆ ಕೇಳಿದ್ರು. ನಾವು ಸುಬ್ರಹ್ಮ ಪರ್ಸೆಗೆ ಕಮಿಟಿಗೆ ಬಿಡ್ಬೇಕು, ಅಲ್ಲಿವರೆಗೂ ನಮ್ಮ ಎತ್ತುಗಳನ್ನ ಕೊಡಲ್ಲ. ಎರಡು ಕೂಡ ಇನ್ನು ಅಲ್ಲಿಟ್ಟಿಲ್ಲ. ಸುಮಾರು ಇನ್ನು ಒಂದ್ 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 ವರ್ಷ ಎರಡ್ ತಿಂಗಳಾಗಿದೆ ಅಷ್ಟೇ. ಇನ್ನು ಇನ್ನೂ ಒಂದ್ ವರ್ಷ ಇದ್ರೂ ಅಲ್ಲಿಡಲ್ಲ.
ಸರ್ ಹೇಗೆ ಹೇಳ್ತೀವಿ ಅಂದ್ರೆ ನಮ್ಮ ತಂದೆ ಕಾಲದಿಂದ ಬಂದಿರೋ ಸಂಪ್ರದಾಯ ಇದು. ಹಳ್ಳಿಕಾರನ್ನ ಮೇಯಿಸ್ತಾ ಇರ್ತೀವಿ. ಹಳ್ಳಿಕಾರು ಅಂತಂದ್ರೆ ನೋಡಿ ಈ ತರ ಮೂತಿ, ಈ ತರ ಎರಡು ಕೊಂಬು ಬರ್ತವೆ ನೋಡಿ. ಈ ತರ ಗಂಟೋಲ್ ಇರಲ್ಲ ಹಳ್ಳಿಕಾರಿಗೆ, ಈ ತರ ಗಂಟೋಲ್ ಇರಲ್ಲ. ಎತ್ತು ಮೆಜರ್ಮೆಂಟ್ ಕರೆಕ್ಟ್ ಆಗಿ ಈ ತರ ಸಿಸ್ಟಮ್ ಆಗಿ ಹೋಗ್ಬೇಕು. ಆ ನಡಿಗೆ ಚೆನ್ನಾಗಿದೆ. ಒಂದು ಎತ್ತು ಹಿಂಗೆ ಅಂದ್ರೆ ನೋಡಿ ಈ ತರ ಹೋಗ್ತವೆ. ಈ ತರ ಹೋದಾಗ ಫೈಲೂರ್ ಅಂತೀವಿ. ಈ ತರ ನಡಿಗೆ ಕಡೆ ಕರೆಕ್ಟ್ ಆಗಿದೆ. ಕಾಯಿ ಕಾಲು ಶಿಸ್ತಾಗಿರ್ತದೆ ಹಳ್ಳಿಕಾರು ಅಂತಂದ್ರೆ. ಅದೇ ಸಿಸ್ಟಮ್ ಅಲ್ಲಿ ಎಲ್ಲಾ ಬೆಳವಣಿಗೆ ಚೆನ್ನಾಗಿರ್ತದೆ. ಅದೇ ಹಳ್ಳಿಕಾರು ಅನ್ನೋ ಹೆಸರು ಬೀಳ್ತೈತಿ.
ಸರ್, ನಾವು ಡೈಲಿ ರೊಟೀನ್ ಇದಕ್ಕೆ ಹಾಲು ಕೊಡ್ತೀವಿ ಅರ್ಧ ಅರ್ಧ ಲೀಟರ್ ಬೆಳಗ್ಗೆ ಸಂಜೆ. ಮತ್ತೆ ಹುರುಳಿ ಕೊಡ್ತೀವಿ ಬೆಳಗ್ಗೆ, ಹಾಲು ಜೊತೆ ಮಿಕ್ಸ್ ಮಾಡಿ ಹುರುಳಿ ಮಿಕ್ಸಿಗೆ ಹಾಕಿ ಬೆಳೆಸ್ಬಿಟ್ಟು ಹುರುಳಿ ಕೊಡ್ತೀವಿ. ಹಿಂಡಿ ಬೂಸ, ರವೆ, ಚಕ್ಕೆ ಕೊಡ್ತೀವಿ. ಮತ್ತೆ ಇದು ಪುರಿ, ಕಡಲೆಪುರಿ ಬರುತ್ತಲ್ಲ, ಕಡಲೆಪುರಿ ಕೊಡ್ತೀವಿ. ನಾವು ಇಷ್ಟು ಕೊಡ್ತಾ ಇದೀವಿ. ಒಣ ಹುಲ್ಲು ಕೊಡ್ತೀವಿ ಈಗ ಸದ್ಯಕ್ಕೆ, ಹಸಿ ಹುಲ್ಲು ಏನು ಕೊಡ್ತಾ ಇಲ್ಲ ನಾವು. ಕೊಂಬಿಗೆ ಮತ್ತೆ ನಾಟಿ ಹಸು ಬೆಣ್ಣೆ ಬರುತ್ತಲ್ಲ, ಅದನ್ನ ಕೊಂಬಿಗೆ ಬೆಣ್ಣೆ ಹಾಕ್ತಿವಿ.
ಕೆಲವರೆಲ್ಲ ಏನ್ ಮಾಡ್ಬಿಡ್ತಾರೆ ಅಂದ್ರೆ
ಅದು ಹಳ್ಳಿಕಾರ್ ಹಳ್ಳಿಕಾರ್
ನೀಟಾಗಿ ಬರ್ಲಿ ಅಂತ ಕೊಂಬ್ ಮಾಡಿಸ್ಬಿಡ್ತಾರೆ ಸ್ವಲ್ಪ ಮೇಣದಲ್ಲಿ.
ಕೊಂಬಿಗೆ ಕೊಂಬೆ ಕೊಂಬಾಡ್ಸ್ಬಿಡ್ತಾರೆ ಒಂಚೂರು ಮೆಂಡದಲ್ಲಿ ಮೆಂಡದಲ್ಲಿ ಇಡ್ತಾರೆ. ಅದು ತಪ್ಪು, ಅದು ಮೆಂಡದಲ್ಲಿ ಇಡ್ಬಿಡೋದು.
ಮೇಣದಲ್ಲಿ ಇರಬಾರ್ದು ಅಂತೇಳಿ ಬೆಣ್ಣೆ, ಹಸು ನಾಟಿ ಹಸು ಬೆಣ್ಣೆನೆ ಆಗತ್ತಂದು ಬೆಣ್ಣೆನೆ ಬೆಳಿತೀವಿ.
ಆಟ ಸರ್ ಅದು ಪ್ಯೂರ್ ಹಳ್ಳಿಕಾರೆ ಅದನ್ನು.
ಹಳ್ಳಿಕಾರ್ದೆ ಬೆಣ್ಣೆ ಇದಕ್ಕೆ ಹಚ್ತೀವಿ ಕುಂಗೆಲ್ಲ.
ಸರ್ ಮಂಜುನಾಥ್ ಅಂತ ಸರ್. ನಾವಾಗಿ ಒಂದು ಮೂವತ್ ಮೂವತ್ತೈದು ವರ್ಷದಿಂದ ಕಟ್ತಾ ಇದೀವಿ. ದೊಡ್ಡಬಳ್ಳಾಪುರ ತಾಲೂಕು ಕುಂಟನಹಳ್ಳಿ. ಹ್ಮ್ ಕುಂಟನಹಳ್ಳಿ ಸರ್. ಮಾಮೂಲಿ ಹಿಂಡಿ, ರವೆ ಬಸ, ಚಕ್ಕೆ ಬಸ ಅಷ್ಟೇ ಸರ್. ಅಲ್ಲಿ ಜಾತಿ ಮೇಲೆ ಅಲ್ಲೂ ಆ ಎರಡಲ್ಲ ಅಲ್ಲಿ ಮುಂದೆ ಒಂದು ರೇಟು, ಎರಡಲ್ಲ ಆದ್ಮೇಲೆ ಒಂದು ರೇಟು, ನಾಲ್ಕಲ್ಲ ಆದ್ಮೇಲೆ ಒಂದು ರೇಟು, ಆರಲ್ಲಿ ಬಂದ ರೇಟ್, ಕಡೆ ಬಿದ್ಮೇಲೆ ಒಂದು ರೇಟು. ಈ ಈ ಕಡೆ ಈ ಕಡೆ ಹ್ಮ್ ಎರಡು ಕಡೆನೆ ಒಂದೇ ಬಾಯಿ.
ಸರ್ ಅದು ಎರಡು
ಹ್ಮ್ ಆರಲ್ಲಿಂದ ಕಡೆ ಕಡೆ ಇದೆ.
ಸರ್ ಏಳೆಂಟು ವರ್ಷ ಇರ್ಬೇಕು
ಒಂದು ಏಳು ವರ್ಷ ಎಂಟು ವರ್ಷ ಆಗಿದೆ ಸರ್.
ಸರ್. ಅವು ಪ್ಯಾಚ್ ಇಲ್ಲ, ಬೆಳೆಸಿರೋದು
ಬೆಳೆಸಿರೋದು ಹತ್ರ. ಹಾ ಬೆಳೆಸಿರೋದು ಏನಿಲ್ಲ ಏನಿಲ್ಲ ಹೆಚ್ಚು
ಪ್ಯಾಚ್ ಇಲ್ಲ ಸರ್. ಸರ್ ಬೆಣ್ಣೆ ಹಾಕಿದ್ವಿ ಕೊಂಬಿಗೆ, ಬೆಣ್ಣೆ ಹಾಕಿ ಬೆಳೆಸಿರೋದು ಸರ್. ಹೈಟ್ ಹೈಟ್ ಏನ್ ಫೈವ್ ಪಾಯಿಂಟ್ ಫೈವ್ ಇದೆ
ಸರ್. ನಮ್ಮ ಆಸೆ ಎಲ್ಲಾರು ಸಾಕ್ಬೇಕು, Hallikar ಒಳ್ಳೇದು, ಎಲ್ಲಾರ್ಗು ಅನ್ನ ಕೊಡಬಾಬು, ಸಾಕಿರ್ ಒಳ್ಳೇದು. ಹಾ ಅನ್ನ ಕೊಡಬಾಬೇನೆ ಭೂಮಿ ಹುಟ್ಟು.
ಸರ್. ಜನ ಎಲ್ಲ ಬಿಟ್ಬಿಟ್ಟಿದ್ದಾರೆ, ಎಲ್ಲ ಸೀಮೆ ಹಸ ಹಿಡ್ಕೊಂಡ್ಬಿಟ್ಟವ್ರೆ. Hallikar ಓರಿ ಅನ್ನೋದೇ ಇಲ್ಲ ಯಾವನ್ ಯಾರಿಗೂನು. ಎಲ್ಲ ಎಲ್ಲ ಸೀಮೆ ಹಸ ಸೀಮೆ ಹಸ. ಯಾರು ಇಂಥ ಒಂದ್ ಜೊತೆ ಎತ್ತು ಸಾಕೋರು ಯಾರು ಇಲ್ಲ ಅಣ್ಣ ಅಲ್ಲಿ. ಅವ್ ಕ್ರೇಜ್ ಅವ್ನ್ ಸಾಕಿರೆ ನಮ್ಮ ಮನೆ ದೇವ್ರ ತರ ಒಂಥರ. ನಾವ್ ಮನೆಗಿದ್ರೆ ನೀವು ವರ್ಷ ಪೂರ್ತಿ ಯಾವಾಗ್ಲೂ ಮನೆಗಿದ್ರೆ ನೀವು ನಮ್ಗೆ. ಸರ್ ರಾಮ ಅಂತ ಲಕ್ಷ್ಮಣ ಅಂತ ಇಟ್ಟಿದ್ವಿ.
ರಾಮ ಲಕ್ಷ್ಮಣ.
ನಾನು ಓಬ್ದಿನಹಳ್ಳಿ ಮುನಿಯಪ್ಪ ಅಂತೇಳಿ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಮತ್ತೆ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ದೌರ್ಜನ್ಯ ತಡೆ ಕಾಯ್ದೆ ಸಮಿತಿ ಸದಸ್ಯನಾಗಿದ್ದೀನಿ ಭಾರತ ಸರ್ಕಾರಕ್ಕೆ. ಇವತ್ತು ದೇಶದಲ್ಲಿ ಏನಿವತ್ತು Hallikar ತಳಿ ಏನಿದೆ ಇವತ್ತು ಬರ್ತಾ ಬರ್ತಾ ನಶಿಸ್ತಾ ಇದೆ. ಇವತ್ತು ಬೇರೆ ಇವತ್ತು ಹಸುಗಳು ಮೊದಲು ನಾವು ಚಿಕ್ಕ ಹುಡುಗರಾಗಿದ್ದಾಗ ನಾಟಿ ಹಸುಗಳು ಹಾಲು ಕುಡಿತಿದ್ವಿ. ನಾಟಿ ಎತ್ತುಗಳಿಂದ ನಾವು ಹೊಲ ಉಳುಮೆ ಮಾಡೋದು, ಬೆಳೆ ಇಕ್ಕೋದು ಮಾಡ್ತಾ ಇದ್ವಿ. ಆದರೆ ಇವತ್ತು ಬರ್ತಾ ಬರ್ತಾ ಟ್ರಾಕ್ಟರ್ಗಳು ಹೆಚ್ಚಾಯಿತು. ಜೊತೆಗೆ ಈ ಇಂಥ ಒಂದು Hallikar ಎತ್ತುಗಳು ಅಥವಾ ಹಸುಗಳು ವಯಸ್ಸಾಯಿತು ಅಥವಾ ಯಾವುದೋ ಕಾರಣಕ್ಕೆ ಆರ್ಥಿಕ ಸಮಸ್ಯೆಯಿಂದ ಇವತ್ತು ಮಾರ್ಕೊಂಡು ಕಸಾಯಿಖಾನೆ ಕೊಡುವಂಥ ಕೆಲಸನೂ ಇವತ್ತಾಗ್ತಾ ಇದೆ. ಜೊತೆಗೆ ಹಾಲು ಇವತ್ತು ಹಾಲು ಕಡಿಮೆ ಕೊಡ್ತದೆ, ಅದು ಪೌಷ್ಟಿಕ ಹಾಲು, ಅದು ಕಡಿಮೆ ಕೊಡ್ತದೆ ಅಂತೇಳಿ ಅದನ್ನ ಹೆಚ್ಚಾಗಿ ಸಾಕೋದಿಲ್ಲ. ಇವತ್ತು ಏನು ಸೀಮೆ ಹಸುಗಳು ಅಂತ ಏನು ಹೇಳ್ತೀವಿ, ಹೈಬ್ರಿಡ್ ಹಸುಗಳು, ಅದನ್ನ ಅದನ್ನ ನಾವು ಇವತ್ತು ಪೋಷಣೆ ಮಾಡಿ ಇವತ್ತು ಹಾಲು ಐನೂರು ಜಾಸ್ತಿ ನಾವು ಇವತ್ತು ಮಾಡ್ಕೊತಾ ಇದ್ದೀವಿ. ಹಾಗಾಗಿ ಇವತ್ತು ಬಹಳಷ್ಟು ಕಡಿಮೆ ಇವತ್ತು ದೇಶದಲ್ಲಿ ಕ್ಷೀಣಿಸ್ತಾ ಐತೆ ಇಂಥ ತಳಿ. ಇಂಥ ತಳಿಯನ್ನ ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ಮತ್ತೆ ಇದು ಬಹಳ ಆರೋಗ್ಯಕರವಾಗಿರುವಂಥ ಹಸುಗಳು ಹಾಲು ಕುಡಿದ್ರೆ ತುಂಬ ಆರೋಗ್ಯಕ್ಕೂ ಸಹ ನಮಗೆ ಒಳ್ಳೇದಾಗುತ್ತೆ. ಇಂಥ ಒಂದು ತಳಿಗಳನ್ನ ನಾವು ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ನಾವು ಉಳಿಸ್ಕೊಳ್ಳೋ ಅಂತ ಅವಶ್ಯಕತೆ ಮುಂದಿನ ಪೀಳಿಗೆಗೆ ಅವಶ್ಯಕತೆ ಇದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಇವತ್ತು ಹಾಡೋನಹಳ್ಳಿಯಲ್ಲಿ ಇವತ್ತೇನು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಆಯೋಜಕರಿಗೂ ಮತ್ತೆ ನಿಮ್ಗೆಲ್ಲರಿಗೂ ಮತ್ತೆ ಪ್ರೇಕ್ಷಕರಿಗೂ ಮತ್ತೆ ಏನೊಂದು Hallikar ತಳಿಗಳನ್ನ ತಂದಿದ್ದಾರೆ ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಅಣ್ಣ ಇಲ್ಲಿ ಬಂದಿರೋ ತೊಂಬತ್ ಪರ್ಸೆಂಟ್ ಹಳ್ಳಿಕಾಳೆ Hallikar ಅಣ್ಣ. Hallikar ಅಂದ್ರೆ ಇವಾಗ ನೋಡ್ರಿ, ಈ ಓರಿ ಏನ್ ಗುಣ ಅದೇ ಎಲ್ಲ ನೀವು ನೋಡ್ತಾ ಇದ್ದೀರಾ. ಏನೋ ಒಂದೇ ಕುಲ ಇರ್ಬೇಕು, ಕೋಡು ಕುಂಬ ಎಲ್ಲ ನಟ್ಟಿಗಿರ್ಬೇಕು. ಆಮೇಲೆ ಜಾತಿ ಕುಲ ಈ ದಂತೋಲು ಪ್ರತಿಯೊಂದಕ್ಕೂ ಚೆಕ್ ಮಾಡ್ತಾರೆ ಡಾಕ್ಟರ್ಗಳು. ಹಳ್ಳಿಕಾರಿಗೆ ಏನು ವ್ಯಾಲ್ಯೂ ಇದೆಯೋ ಆ ವ್ಯಾಲ್ಯೂ ಇದ್ರೇನೆ ಅದಕ್ಕೆ ಬೆಲೆ ಇರೋದು. ಅಣ್ಣ ಮೂರು ಐಟಮ್ ಕೊಡ್ತೀವಿ ನಾವು, ರವೆ ಬೂಸ, ಚಕ್ಕೆ ಬೂಸ, ಈ ಇದು ಕಳ್ಳೆ ಒಟ್ಟು ಕೊಡ್ತೀವಿ, ಅಕ್ಕಿ ಗಂಜಿ ಕೊಡ್ತೀವಿ. ಇದು ಆರಲ್ಲಾಗಿದೆ ಅಣ್ಣ. ಅಣ್ಣ ಇವು ಮೂರು ಹೊತ್ತು ಹೇಳ್ತಾ ಇದೀವಿ, ನಾವು ತಂದಿರೋದು ಎರಡು ಅರವತ್ತು ತಂದಿದ್ದೀವಿ
ಮೂರು ಹತ್ತು ಅಂದ್ರೆ ಒಂದ್ ಒಳ್ಳೆ ಬುಲೆಟ್ ತಗೊಂಡ್ಬಿಡೋದಲ್ಲ.
ಅಣ್ಣ. ಬುಲೆಟ್ ಮೇಲೆ ಹೋಗಕ್ಕಾಗಲ್ಲ ನಾವು, ಹೋರಿ ಹೋರಿ ಯೋಚನೆ ಮಾಡ್ರ ನಾವು. ಅಣ್ಣ ಇಲ್ಲಿ ಎಷ್ಟು ಎಷ್ಟು ಜನ ಸೇರಿದ್ದಾರೆ ನೋಡ್ರಿ ಇಲ್ಲಿ. ಅಣ್ಣ ನಮ್ ತಾತನ ಕಾಲದಿಂದನೂ ನಾವು ಹೋರಿ ಕಟ್ಟಿ ಹೋರಿ ಸಾಕಿರೋರೆ ನಾವು. ಇವಾಗ ಪ್ಯಾಷನ್ ಇವಾಗ ಇವಾಗ ಇದೇ ಜ ಸಾಲು ಕೋಲು ಹೊಡ್ಕೊಳಕ್ ಇದ್ ಮಾಡ್ಕೊಂತೀವಿ ಅಣ್ಣ. ಇದು ಎಂಜಾಯ್ ಅಲ್ಲ, ಒಂದು ಏನೇ ರೋಗ ಇದ್ರು ಹೋಗುತ್ತೆ ಇದ್ರ ಇದ್ರ ಜೊತೆಗಿದ್ರೆ. ಏನೇ ಎಷ್ಟೇ ಕಷ್ಟ ಇದ್ರು ಏನೇ ಟೆನ್ಷನ್ ಬಂದ್ರು ಇವ್ ಪಕ್ಕದಾಗ ಕುತ್ಕೊಂಡು ಐದ್ ನಿಮಿಷ ಈ ಮೈ ನೋವ್ರ ಸವರ್ಬಿಟ್ರೆ ನಮ್ ಇದೆಲ್ಲ ಇದಾಗುತ್ತೆ. ಅಷ್ಟು ಪ್ರೀತಿ ಇದೆ ಇದು. ಅಣ್ಣ ನಾನು ಹೆಸ್ರಿಕ್ಕಿಲ್ಲ ಅಣ್ಣ, ಹೆಸ್ರಿಕ್ಬಿಟ್ಟು ಶೋ ತಗೊಂಡೋಗಿಲ್ಲ. ಹೆಸ್ರಿಕ್ಕಿದ್ರೆ ನೂರೆಂಟು ಹೆಸ್ರಿಕ್ಬೋದು, ಅವಕ್ಕೆ ಹೆಸ್ರಿಕ್ಕಿರ ಅದ್ರ ಅದ್ರ ತಕ್ಕನಾಗಿ ನಡ್ಕೊಂಬೇಕು. ಹೆಸ್ರಿಕ್ಕೋದಲ್ಲ ಮುಖ್ಯ, ಅದಕ್ಕೆ ಅದು ಯೋಗ್ಯತೆ ಇರ್ಬೇಕು. ಆ ಲೆಕ್ಕ ಇದ್ರೆ ಅದಕ್ಕೆ ಹೆಸರು ಬಳಕೆ ಬರ್ತದೆ ಅಣ್ಣ. ಈಗಿನ್ನ ಮೂರುವರೆಯಿಂದ ನಾಲ್ಕು ವರ್ಷ ಅಣ್ಣ. ಐಟ್ ಐದು ಅಡಿ ಬರುತ್ತೆ. ಕೊಂಬ್ ಲೆಕ್ಕ ಹಾಕಲ್ಲ ಅಣ್ಣ, ಎಣ್ಣೆ ಹಾಕಿರೋದು ಅಣ್ಣ. ಏನಿಲ್ಲ, ಮಾಮೂಲಿ ಎಣ್ಣೆ. ಇದಕ್ಕೂ ಒಂದ್ ಅಡಿ ಎರಡ್ ನಾಲ್ಕು ಇಂಚ್ ಪ್ಯಾಚ್ ಇಕ್ಕಿದ್ವಿ ಅಣ್ಣ. ಇದೇವರೆಗೆ ಐದು ಅಡಿ ಬೇಕಾದ್ರೆ ಇಕ್ತಾರೆ. ಆ ಶೋಕಿ ಶೋಕಿ ಚೆನ್ನಾಗ್ ಕಾಣಿಸಲ್ಲ ಅಂತೇಳಿ ಓರಿ ತಕ್ಕನ ಇಕ್ಕಿದ್ವಿ.
ಹಳ್ಳಿ ಕಾಲದಲ್ಲಿ ನಾಮದಾರ್ ಬರ್ತದೆ, ನಾಮ ಹಳ್ಳಿ ಕಾಲದಲ್ಲಿ ನಾಮ ಬಂದ ಬಂದಿರೋದು ಬೇಜಾನ್ ಇರ್ತವೆ,
ಇದು ಬಿತ್ತನೆ ಹೋರಿ ಅಂತ. ಇದು
ಕಲರ್ ಚೇಂಜ್ ಇರ್ತವ.
ಚಾಂದ್ ಇರ್ತದೆ. ಅಂದ್ರೆ ಹಳ್ಳಿಕಾರದಲ್ಲಿ ಇದು ಅದು ಶೋ ಬರ್ತದೆ, ಒಂದೊಂದು ಡಿಸೈನ್ ಒಂದೊಂದು ತರ ಬರ್ತದೆ. ಹಳ್ಳಿಕಾರ ಇದು ಡಿಸೈನ್ ತರ ಇದು ಬರ್ತದೆ. ಏನಿಲ್ಲ, ಸ್ವಲ್ಪ ಅಷ್ಟು ಇದು ಬರ್ತೈತೆ ಎಲ್ಲ ಫುಲ್ ಹಳ್ಳಿಕಾರ.
ಅಣ್ಣ ಕಳ್ಳೆ ಒಟ್ಟು, ಚಕ್ಕೆ ಬೂಸ, ರವೆ ಬೂಸ, ತಿರ್ಗಾ ಕಳ್ಳೆಪುರಿ, ಬೆಣ್ಣೆ. ಅಣ್ಣ ಇದು ಎರಡ್ ಲಕ್ಷ, ಅದು ಒಂದು ಎಂಬತ್ತು.
ಒಂದು ಒಂದು ಎತ್ತು ಇದು ಎರಡು ಲಕ್ಷನಾ?
ಹಾ, ಒಂದು ಎಂಬತ್ತು.
ಅದು ನೀವು ಎತ್ತರ ಬಗ್ಗೆ ಏನಕ್ಕೆ
ಹಾ, ಬಿತ್ತನೆ ಹೋರಿ ಅಣ್ಣ, ಇದು ಬಿತ್ತನೆ ಹೋರಿ, ಇದು
ಬಿತ್ತನೆ ಮಾಡ ಮಾಡ್ತಾರಲ್ಲ
ಬಿತ್ತನೆ ಹೋರಿನಾ ಇವು?
ಬಿತ್ತನೆ ಹೋರಿ. ಹಾ,
ಬಿತ್ತವರು.
ಇದು ಗಂಡೆನಾ ಇವು?
ಕ್ರಾಸಿಂಗ್. ಹಾ, ಎರಡು ಬೀಜ ಹೋರಿನೇ. ಅದಿನ್ನ ಅಲ್ಲ ಹಾಕಿಲ್ಲ, ಇದು ಎರಡಲ್ಲು ಅಣ್ಣ, ಎರಡು ವರ್ಷ.
ಎರಡು ವರ್ಷ.
ಈಗ Hallikar ಆದ್ರೆ ಒಂದು ಹಸು ಮೇಲೆ ಬಿಡೋ ತಕ್ಷಣ ಬೇರೆ ಹಸುಗಳಾದ್ರೆ ಇದು ಸುಸ್ತಾಗೋಗ್ತವೆ. ಈ Hallikar ಆದ್ರೆ ಎರಡು ಹಸುಗಳು ಬಂದ್ರು ಅದು ಆರೋ ಕೆಪಾಸಿಟಿ ಇರ್ತದೆ ಹಳ್ಳಿಕಾರಿಗೆ. ಬೇರೆ ಊರಿಗೆ ಆದ್ರೆ ಕೆಪಾಸಿಟಿ ಇರಲ್ಲ. ವಿಶೇಷ ಅಂದ್ರೆ ಹಾ Hallikar ಸ್ಟ್ರಾಂಗ್ ಅಂದ್ರೆ Hallikar ಸ್ಟ್ರಾಂಗ್.
ಎತ್ತುಗಳಲ್ಲೆಲ್ಲ ಸ್ಟ್ರಾಂಗ್ Hallikar.
ಆ ಇದು ಬೇರೆ ಯಾವಾಗ ಬರ್ತವೆ, ಏ ಇದು ಒಂದು ಅದು ಒಂದು ಹಸು ಬಿಡ್ತಾರೆ ಅಷ್ಟೇ. ಈ Hallikar ಒಂದು ಎರಡು ಹಸುಗಳ ಬಂದ್ರು ದೊಡ್ಡ ಕೆಪಾಸಿಟಿ ಇರ್ತದೆ ಹಳ್ಳಿಕಾರಿಗೆ.
ಹಸು ಮೇಲೆ ಡಿಬೇಟ್ ಆಗ್ತದೆ. ಇವಾಗ ಚಿಕ್ಕದು ಹಸುಗಳು ಇರ್ತವೆ, ಈ ನಮ್ಮ ಓರಿ ಬಿಟ್ರೆ ಅಂದ್ರೆ ಅದು ಇಲ್ಲ, ಹಸು ಮೇಲೆ ಡಿಬೇಟ್ ಆಗೋದು. ಈ ನಮ್ಮ ಓರಿ ಬಿಟ್ರೆ ಅಲ್ಲಿಗೆ ಹಸು ಒಳ್ಳೆ ಅಲ್ಲಿ ಇದಾದ್ರೆ ಅದು ತಕ್ಕಂತ ಮರಿ ಹುಟ್ಟುತ್ತದೆ. ಆದ್ರಿಂದ ಈಗಂದ್ರೆ ನಮ್ಮ ಹಳ್ಳಿ ಕಡೆ ಯಾರು ಹಸು ಹಸುಗಳು ಮೇಯ್ಸಕ್ಕೆ ಇದ್ ಮಾಡ್ತಾರೆ, ಕ್ರಾಸ್ ಆದ್ರೂ ಅಷ್ಟು ಇದಾಗ್ತದೆ. ಅದೇ ಹಳ್ಳಿ ಕಾರ ಹಸು ಆದ್ರೂ ಹಳ್ಳಿ ಕಾರ ಓರಿ ಅಂದ್ರೆ ಒಳ್ಳೆ ಇದು ಬಿಡೋದು.